ಮೂಲವ್ಯಾಧಿ ಸಮಸ್ಯೆ ಇರುವವರು ಈ ಆಹಾರವನ್ನು ತಿಂದರೆ ಮೂಲವ್ಯಾಧಿ ಮಂಗಮಾಯ ಆಗ್ತದೆ. ಒಂದು 100ಕ್ಕೆ 80% ಜನರು ಆಪರೇಷನ್ ಇಲ್ಲದೇ ಪಿಸ್ತುಲಾ ಸಮಸ್ಯೆಯನ್ನು ಗುಣಪಡಿಸ್ಕೊಳ್ಬೋದು. ಮೊದಲನೇದು, ಬೆಳಗ್ಗೆ ಎದ್ದ ತಕ್ಷಣ ಒಂದು ಡ್ರಿಂಕ್ಸನ್ನು ನೀವು ತೆಗೆದುಕೊಳ್ಬೇಕು. ಈ ರೀತಿ 21 ದಿವಸ ನೀವು ಮಾಡೋದ್ರಿಂದ ನಿಮ್ಮ ಮೂಲವ್ಯಾಧಿ ಮಠ ಮಾಯ ಆಗ್ತದೆ ಅಂತಲೇ ಹೇಳ್ಬೋದು. 21 ದಿವಸ ಆಗಿರ್ಬೋದು, ಒಂದು ತಿಂಗಳಾಗಿರ್ಬೋದು, ಮ್ಯಾಕ್ಸಿಮಮ್ ಇದನ್ನು ಒಂದು ತಿಂಗಳು ಮಾಡಿದ್ರೆ ಸಾಕು, ನಿಮ್ಮ ಸಮಸ್ಯೆ ಗುಣ ಆಗ್ತದೆ. ಅಂಥ ಆಹಾರಗಳೇನು, ಮೂಲವ್ಯಾಧಿ ನಿವಾರಣೆಯ ಆಹಾರ ಪದ್ಧತಿ ಏನು ಅನ್ನೋದನ್ನು ನೋಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮೂಲವ್ಯಾಧಿ ಸಮಸ್ಯೆ ಇರುವವರು ಈ ಆಹಾರವನ್ನು ತಿಂದರೆ ಮೂಲವ್ಯಾಧಿ ಮಂಗಮಾಯ ಆಗ್ತದೆ. ಅಂಥ ಆಹಾರಗಳೇನು, ಮೂಲವ್ಯಾಧಿ ನಿವಾರಣೆಯ ಆಹಾರ ಪದ್ಧತಿ ಏನು ಅನ್ನೋದನ್ನು ನೋಡೋಣ. ಮೂಲವ್ಯಾಧಿ ಇರತಕ್ಕಂಥದ್ದು ಹೆಚ್ಚಾಗಿ ಇದರಲ್ಲಿ ಮೂರು ರೀತಿ ಬರ್ತದೆ. ಫಿಜರ್ ಆಗಿರ್ಬೋದು, ಪಿಸ್ತೂಲ್ ಆಗಿರ್ಬೋದು, ಪೈಲ್ಸು. ಈ ಒಂದು ಮೊಳಕೆ ಮೂಲವ್ಯಾಧಿ, ಫಿಜರ್ ಅಂದರೆ ಅಲ್ಲಿ ಮಲದ್ವಾರದಲ್ಲಿ ಸೀಳಾಗಿರ್ತದೆ, ಅದಕ್ಕೆ ಫಿಜರ್ ಅಂತಾರೆ. ಪಿಸ್ತೂಲ್ ಅಂದರೆ ಒಳಗಡೆ ಇನ್ಫೆಕ್ಷನ್ ಆಗಿರುತ್ತೆ. ಹೀಗೆ ಇಂಥ ಸಮಸ್ಯೆಗಳಿದ್ದಾಗ ಪಿಸ್ತೂಲ ವಾಸಿಯಾಗೋದು ಬಹಳ ಕಷ್ಟ. ಫಿಜರು ಮತ್ತು ಪೈಲ್ಸನ್ನು ಭಾಳ ಸುಲಭವಾಗಿ ಆಹಾರ ಪದ್ಧತಿಯಿಂದ ವಾಸಿ ಮಾಡ್ಕೊಳ್ಬೋದು. ಪಿಸ್ತೂಲ ಇರೋರು ಕೆಲವೊಂದಿಷ್ಟು ಅದಕ್ಕೆ ಆಯುರ್ವೇದದಲ್ಲಿ ಚಿಕಿತ್ಸೆ ಇದೆ, ನಾವು ಕೂಡ ಅದಕ್ಕೆ ಹಲವಾರು ರಸೌಷಧಿಗಳನ್ನ ಕೊಡ್ತೇವೆ. ಆ ಚಿಕಿತ್ಸೆಯ ಮೂಲಕ, ರಸೌಷಧಿ ಮೂಲಕ ಒಂದು 100ಕ್ಕೆ 80% ಜನರು ಆಪರೇಷನ್ ಇಲ್ಲದೇ ಪಿಸ್ತೂಲ ಸಮಸ್ಯೆಯನ್ನು ಗುಣಪಡಿಸ್ಕೊಳ್ಬೋದು. ಈಗ ಈ ಮೂಲವ್ಯಾಧಿ ಸಮಸ್ಯೆ ಇರ್ತಕ್ಕಂಥವ್ರು ಆಹಾರದಲ್ಲಿ ಯಾವ ರೀತಿ ಪರಿವರ್ತನೆ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಮೊದಲನೇದು, ಬೆಳಗ್ಗೆ ಎದ್ದ ತಕ್ಷಣ ಒಂದು ಡ್ರಿಂಕ್ಸನ್ನು ನೀವು ತೆಗೆದುಕೊಳ್ಬೇಕು. ಅದು ಯಾವುದು ಅಂತ ಹೇಳಿದ್ರೆ ನಿರಂಜನ ಫಲ ಅಂತ ಬರ್ತದೆ. ಒಂದು 30 ಆ ನಿರಂಜನ ಫಲದ ಬೀಜವನ್ನು ರಾತ್ರಿ ನೀರಲ್ಲಿ ನೆನೆಸಿ ಅದನ್ನು ಬೆಳಗ್ಗೆ ಎದ್ದು ಒಂದು 10 ಬೀಜವನ್ನು ಕಿವುಚಿ, ದೊಡ್ಡ ದೊಡ್ಡದಾಗಿರುತ್ತೆ, ಒಂದು ಅರ್ಧ ಲೀಟ್ರ್ ನೀರು ನೆನೆಸ್ಬೇಕು. ಅದನ್ನು ಸ್ವಲ್ಪ ಒಂದೊಂದು ಗ್ಲಾಸ್ ನೀರನ್ನು ತೆಗೆದು ಅದರಲ್ಲಿ ಒಂದು 10-10 ಆ ಒಂದು ನಿರಂಜನ ಫಲದ ಬೀಜ, ಅದು ಭಾಳ ಚೆನ್ನಾಗಿ ಗುಲಾಬ್ ಜಾಮೂನ್ ಥರ ಆಗಿರುತ್ತೆ. ಅದನ್ನು ಕಿವುಚಿ ಬೆಳಗ್ಗೆ ಎದ್ದು 10 ಕುಡಿಯೋದು, ಮಧ್ಯಾಹ್ನ 10 ಕುಡಿಯೋದು, ಸಾಯಂಕಾಲ 10 ಕುಡಿಯೋದು. ಈ ರೀತಿ 21 ದಿವಸ ನೀವು ಮಾಡೋದ್ರಿಂದ ನಿಮ್ಮ ಮೂಲ ವ್ಯಾಧಿ ಮಠ ಮಾಯ ಆಗ್ತದೆ ಅಂತಲೇ ಹೇಳ್ಬೋದು, ಮಂಗ ಮಾಯ ಆಗ್ತದೆ. ಇದು ಕೂಡ ಆಹಾರನೇ, ನಿರಂಜನ ಫಲನೂ ಕೂಡ ಆಹಾರನೇ. ಇನ್ನು ಎರಡನೇದು, ಆಹಾರದಲ್ಲಿ ನೀವು ಹೆಚ್ಚಾಗಿ ಈ ಮೂಲಂಗಿಯನ್ನು ಬಳಸಬೇಕು. ಕಂಪಲ್ಸರಿ ಆಹಾರದಲ್ಲಿ ಬೆಳಗ್ಗೆ ಒಂದು ಮೂಲಂಗಿ, ಮಧ್ಯಾಹ್ನ ಒಂದು ಮೂಲಂಗಿ, ಸಾಯಂಕಾಲ ಒಂದು ಮೂಲಂಗಿ. ಆಮೇಲೆ ಆಹಾರ ಹೇಗಿರಬೇಕಂದ್ರೆ, ಮುದ್ದೆ ತಿನ್ನೋರು ಮುದ್ದೆ ತಿನ್ಬೋದು, ರೊಟ್ಟಿ ತಿನ್ನೋರು ರೊಟ್ಟಿ ತಿನ್ಬೋದು. ಆದರೆ ಬಿಸಿಯಾಗಿರಬೇಕು, ಫ್ರೆಶ್ ಆಗಿರಬೇಕು. ಮುದ್ದೆನ ಭಾಳ ಮೆದುವಾಗಿ ಮಾಡ್ಕೋಬೇಕು, ರೊಟ್ಟಿನೂ ಕೂಡ ಮೆದುವಾಗಿರಬೇಕು. ಆ ರೊಟ್ಟಿ ಜೊತೆಗೆ ಮುದ್ದೆ ಜೊತೆಗೆ ಸೋರೆಕಾಯಿ, ಆಮೇಲೆ ಬೂದುಕುಂಬಳಕಾಯಿ, ಕ್ಯಾರೆಟು, ಬೀಟ್ರೂಟು, ಆಮೇಲೆ ಸೌತೆಕಾಯಿ, ಟೊಮಾಟೊ, ಈ ಪದಾರ್ಥಗಳನ್ನು ಹೇಳಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಬಳಸ್ಕೊಂಡು ಮೂಲಂಗಿನೂ ಕೂಡ ಬಳಸ್ಕೋಬೋದು. ಇದರಿಂದ ಪಲ್ಯ ಮಾಡ್ಕೋಬೇಕು. ಪಲ್ಯ ಜಾಸ್ತಿ, ಮುದ್ದೆ ಮತ್ತು ರೊಟ್ಟಿ ಪ್ರಮಾಣ ಕಮ್ಮಿ, ಈ ರೀತಿ ಮಾಡ್ಕೋಬೋದು. ಒಂದು ಸರಿ ನೀವು ಮಧ್ಯಾಹ್ನಕ್ಕೆ ಏನು ಮಾಡ್ಕೋಬೋದು ಅಂದರೆ, ಬಾರ್ಲಿ ಅಕ್ಕಿ ಮತ್ತು ಹೆಸರು ಬೇಳೆ ಹಾಕಿ ಇವೆಲ್ಲ ತರಕಾರಿಗಳನ್ನ ಹಾಕಿ ಕಿಚಡಿ ಮಾಡ್ಕೊಂಡು ತಿನ್ಬೋದು. ನೆನಪಿಟ್ಕೊಳ್ಳಿ, ಯಾವಾಗ ನೀವು ಆಹಾರ ಸೇವನೆ ಮಾಡಿ 1ರಿಂದ 1.5 ಚಮಚದಷ್ಟು ನಾಟಿ ಹಸುವಿನ ತುಪ್ಪವನ್ನು ಬಳಸೋದನ್ನು ಮಾತ್ರ ಮರಿಬಾರ್ದು. ತುಪ್ಪ ಏನು ಮಾಡ್ತದೆ, ಇದು ಮೂಲವ್ಯಾಧಿಯ ಆ ಒಂದು ಇನ್ಫ್ಲಮೇಷನ್ಗಳಾಗಿರ್ತವೆ, ಬ್ಲಡ್ ವೆಸಲ್ಗಳು, ಅವುಗಳೆಲ್ಲವನ್ನು ಕೂಡ ಏನು ಮಾಡ್ತದೆ ಅಂದರೆ ಸಹಜ ಸ್ಥಿತಿಗೆ ತರ್ತದೆ. ಯಾಕೆಂದರೆ ತುಪ್ಪ ಏನು ಮಾಡುತ್ತಂದರೆ ಇನ್ಫ್ಲಮೇಷನ್ನ ಸರಿ ಮಾಡ್ತಕ್ಕಂಥ, ಪಿತ್ತ ವಿಕಾರಗಳನ್ನ ಸರಿ ಮಾಡ್ತಕ್ಕಂಥ ಡ್ರಗ್ ಆಫ್ ಚಾಯ್ಸ್ ಅಂತ ಆಯುರ್ವೇದ ಹೇಳ್ತದೆ. ಅದಕ್ಕೆ ಆಹಾರದಲ್ಲಿ ತುಪ್ಪ ಇರಬೇಕು. ಇನ್ನು ಹೆಸರುಬೇಳೆ, ಬಾರ್ಲಿ ಅಕ್ಕಿ, ತರಕಾರಿ ಹಾಕಿ ಕಿಚಡಿ ಮಾಡೋದಂತ ಹೇಳಿದ್ದೀನಿ. ಮತ್ತು ಒಂದೊಂದು ಸರಿ ನಿಮಗೆ ಈ ಕಿಚಡಿ ತಿಂದು ತಿಂದು ಬೇರೆ ಏನಾದ್ರು ತಿನ್ಬೇಕಂತ ಅನಿಸಿದರೆ ಜೋಳದ ನುಚ್ಚನ್ನು ನೀವೇನು ಮಾಡ್ಬೇಕಂತ ಹೇಳಿದ್ರೆ ಚೆನ್ನಾಗಿ ಕುದಿಸಿ ಅಂಬ್ಲಿ ಮಾಡ್ಕೋಬೇಕು. ಜೋಳದ ನುಚ್ಚಿನ ಅಂಬ್ಲಿ, ಅದ್ರ ಜೊತೆಗೆ ಮಜ್ಜಿಗೆ, ಇದನ್ನು ಕೂಡ ಸೇವನೆ ಮಾಡೋದು. ಮತ್ತು ದಾಳಿಂಬೆ ಮತ್ತು ಪ್ಯಾರಲೆ ಹಣ್ಣು ಅಂತ ಕರೀತಾರೆ, ಅದಕ್ಕೆ ಸೀಬೆ ಹಣ್ಣು ಅಂತ ನೀವು ಕರೀತಾರೆ ಅದು. ಮತ್ತು ಲೀಚಿ ಹಣ್ಣು, ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಆಮೇಲೆ ಬಾಳೆಹಣ್ಣು ಆಗಿರ್ಬೋದು, ಅದ್ರ ಜೊತೆಗೆ ಈ ಕಪ್ಪು ದ್ರಾಕ್ಷಿ ಹಣ್ಣಾಗಿರ್ಬೋದು. ಇವೆಲ್ಲ ಹಣ್ಣುಗಳು ಮೂಲವ್ಯಾಧಿ ಸಮಸ್ಯೆಗೆ ಪರಿಹಾರ ಅಂತ ಹೇಳ್ಬೋದು. ಅದಕ್ಕೆ ಬೆಳಗ್ಗೆ ಎದ್ದು ನೀವು ಬರೀ ಹಣ್ಣುಗಳನ್ನು ತಿನ್ಬೋದು, ಎಲ್ಲ ರೀತಿಯ ಹಣ್ಣುಗಳನ್ನು. ಆದರೆ ಹುಳಿ ಮತ್ತು ಸಿಹಿ ಹಣ್ಣುಗಳನ್ನು ಒಟ್ಟಿಗೆ ಸೇರಿಸಿ ತಿನ್ನಬಾರ್ದು. ಹೊಟ್ಟೆ ತುಂಬ ಬೆಳಗ್ಗೆ ಎದ್ದು ಹಣ್ಣು ತಿಂದುಬಿಡೋದು. ಆಮೇಲೆ ಅಥವಾ ತರಕಾರಿಗಳನ್ನ, ಬೂದು ಕುಂಬಳಕಾಯಿ, ಸೋರೆಕಾಯಿ, ಕ್ಯಾರೆಟ್, ಬೀಟ್ರೂಟ್ ಇವುಗಳನ್ನ ಬೇಯಿಸ್ಕೊಂಡು ಅದರ ಒಂದು ಪಲ್ಯನೂ ಕೂಡ ತಿನ್ಬೋದು. ಆದರೆ ನೀವು ಪಲ್ಯ ಮಾಡಲಿಕ್ಕೆ, ಸಾಂಬಾರು ಮಾಡಲಿಕ್ಕೆ ಖಾರ ಸಂಪೂರ್ಣವಾಗಿ ನಿಷಿದ್ಧ. ಖಾರ ಹಾಕಲೇಬಾರ್ದು, ಯಾವ ಮಸಾಲೆಗಳನ್ನು ಹಾಕಬಾರ್ದು, ಖಾರನೂ ಹಾಕಬಾರ್ದು. ಬರೀ ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಅರಿಶಿನ ಪುಡಿ, ಬೇಕಾದರೆ ಸ್ವಲ್ಪ ಹಸಿ ಶುಂಠಿ ಪೇಸ್ಟನ್ನು ಹಾಕ್ಕೊಳ್ಬೋದು. ಇದು ಬಿಟ್ಟರೆ ಏನನ್ನು ಹಾಕಬಾರ್ದು. ಇದಿಷ್ಟು ನೀವು ಮಾಡ್ಕೊಳ್ಬೋದು. ಇನ್ನಿದಾದಮೇಲೆ ದಿನದಲ್ಲಿ ಪಿತ್ತ ವಿಕಾರದ ಏನಾದ್ರು ಜಾಸ್ತಿ ಬ್ಲೀಡಿಂಗ್ ಆಗ್ತದೆ ಅಂದರೆ ಮಧ್ಯಾಹ್ನ 12 ಗಂಟೆಗೆ ಒಂದು ಎಳನೀರು, ಸಾಯಂಕಾಲ 4 ಗಂಟೆಗೆ ಒಂದು ಎಳನೀರು ಸೇವನೆ ಮಾಡೋದನ್ನು ರೂಢಿ ಮಾಡ್ಕೊಳ್ಬೇಕು. ಇದಿಷ್ಟು ಆಹಾರ ಪದ್ಧತಿನ ಒಂದು 21 ದಿನ ನೀವು ರೂಢಿ ತಂದರೆ ನಿಮ್ಮ ಮೂಲವ್ಯಾಧಿ ಸಮಸ್ಯೆ ಹೋಗ್ತದೆ. ಅದ್ಭುತವಾದಂಥ ಪರಿಹಾರ ಇದು. ಹಾಗೆಯೇ ಮುಟ್ಟಿದ್ರ ಮುನಿ ಸೊಪ್ಪನ್ನು ಕೂಡ ನೀವು ಮನೆಮದ್ದಾಗಿ ಬಳಸ್ಬೋದು. ಆಹಾರ ಪದ್ಧತಿ ಜೊತೆಗೆ ಮನೆಮದ್ದನ್ನು ಹೇಳ್ತೇನೆ. ಮುಟ್ಟಿದ್ರ ಮುನಿ ಸೊಪ್ಪನ್ನು ಜಜ್ಜಿ ರಸ ತೆಗೆದು ಒಂದು 4-5 ಚಮಚ ಅದರ ರಸವನ್ನು ಬೆಳಗ್ಗೆ ನಿರಂಜನ ಫಲವನ್ನು ಸೇವನೆ ಮಾಡ್ತಿರಲ್ಲ, ಅದರ ಒಂದು ಜ್ಯೂಸ್ನಲ್ಲಿ ಇದನ್ನು ಕೂಡ ಒಂದು 6 ಚಮಚ ಹಾಕಿ ಸೇವನೆ ಮಾಡೋದ್ರಿಂದ ಭಾಳ ಬೇಗ ರಿಸಲ್ಟ್ ಬರ್ತದೆ. ಇದಿಷ್ಟು. ಆಮೇಲೆ ಇದಾದಮೇಲೆ 21 ದಿವಸ ಆಗಿರ್ಬೋದು, ಒಂದು ತಿಂಗಳಾಗಿರ್ಬೋದು, ಮ್ಯಾಕ್ಸಿಮಮ್ ಇದನ್ನು ಒಂದು ತಿಂಗಳು ಮಾಡಿದ್ರೆ ಸಾಕು, ನಿಮ್ಮ ಸಮಸ್ಯೆ ಗುಣ ಆಗ್ತದೆ. 100ಕ್ಕೆ 80ರಷ್ಟು ಜನರು ಇದರಲ್ಲಿ ಗುಣ ಆಗ್ತಾರೆ. ಕೆಲವು ಜನರಿಗೆ ಔಷಧಿಗಳ ಅವಶ್ಯಕತೆ ಬರ್ತದೆ. ಅಂಥವ್ರಿಗೆ ನಮ್ಮ ಆಶ್ರಮದಲ್ಲಿ ಹಲವಾರು ಔಷಧಿಗಳನ್ನು ಕೊಡ್ತೇವೆ. ಅಥವಾ ನಿಮಗೆ ಬೇರೆ ಕಡೆ ಆಯುರ್ವೇದದಲ್ಲಿ ಚೆನ್ನಾಗಿ ಗೊತ್ತಿರೋರು ನಿಮಗೆ ಗೊತ್ತಿದ್ದರೆ ಅಲ್ಲಿ ಔಷಧಿಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಮೂಲವ್ಯಾಧಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಹಾಗೆಯೇ ಇದಾದ ಮೇಲೆ ಮನೆಮದ್ದಿನಿಂದ ಗುಣ ಆಗ್ಬೋದು ಅಥವಾ ayurvedic ಔಷಧಿಗಳಿಂದ ಗುಣ ಆಗ್ಬೋದು. ಗುಣ ಆದಮೇಲೆ ನೀವು ಹೆಚ್ಚು ಆಹಾರದಲ್ಲಿ ಏನು ಮಾಡಬೇಕು, ಕಟ್ಟುನಿಟ್ಟಿನ ಕ್ರಮಗಳನ್ನು ಜರುಗಿಸ್ಬೇಕು. ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ಬಿಡಬೇಕು, ಬೇಕರಿ ಪದಾರ್ಥಗಳನ್ನ ಬಿಡಬೇಕು, ಕರಿದ ಪದಾರ್ಥಗಳನ್ನ ಬಿಡಲೇಬೇಕು. ಹಾಗೆಯೇ ಏನು ಅಂತ ಹೇಳಿದರೆ ಖಾರ ಮಸಾಲೆ ಪದಾರ್ಥವನ್ನು ತುಂಬ ಕಮ್ಮಿ ಮಾಡಬೇಕು. ಹಸಿ ಮೆಣಸಿನ್ಕಾಯಿ ಬಿಟ್ಟೇ ಬಿಡಬೇಕು. ಏನಾದ್ರು ಖಾರ ತಿನ್ಬೇಕಾದ್ರೆ ಒಣ ಮೆಣಸಿನ್ಕಾಯಿ ಬಳಸ್ಬೋದು. ಇದೇನಾದರೂ ಗುಣ ಆದಮೇಲೆ ಹೇಳ್ತಾ ಇರೋದು. ಮತ್ತು ಗೋಧಿ ಪದಾರ್ಥಗಳ ಮ್ಯಾಕ್ಸಿಮಮ್ ಕಡಿಮೆ ಮಾಡಬೇಕು. ಹಾಗೆಯೇ ದಿನಕ್ಕೆ ಯಾವ್ದಾದ್ರು ಒಂದು ಜ್ಯೂಸ್ ಕುಡಿಯೋದನ್ನು, ಹಣ್ಣು ತರಕಾರಿ ಸೊಪ್ಪು ಜಾಸ್ತಿ ಬಳಸೋದನ್ನು ರೂಢಿಯಲ್ಲಿ ಇಟ್ಕೊಂಡ್ರೆ ಮತ್ತೆ ಪದೇ ಪದೇ ನಿಮಗೆ ಪೈಲ್ಸ್ ಬರೋದಿಲ್ಲ. ಇಲ್ಲಾಂದರೆ ಇದು ಗುಣ ಆದಮೇಲೆ ಮತ್ತೆ ಯಥಾಸ್ಥಿತಿ ನಿಮ್ಮ ಆಹಾರ ಪದ್ಧತಿ ಇದ್ದರೆ ಮತ್ತದೇ ಟೀ ಕಾಫಿ ಕುಡಿಯೋದು, ಮತ್ತದೇ ನೀವು ಜಂಕ್ ಫುಡ್ಡು, ಮತ್ತದೇ ಸರಾಯಿ ಗುಟ್ಕಾ ತಂಬಾಕಿಂತ ದುಶ್ಚಟಗಳನ್ನ ಮಾಡೋದು, ಜಾಸ್ತಿ ನಾನ್ ವೆಜ್ಜನ್ನು ಸೇವನೆ ಮಾಡೋದು, ಈ ಥರ ಇದ್ದರೆ ನಿಮಗೇನಾಗ್ತದೆ, ಹೀಟು ಉಷ್ಣ ಆಗೋ ಪದಾರ್ಥಗಳಿಂದ ಹೆಚ್ಚಾಗಿ ಪೈಲ್ಸ್ ಬರ್ತದೆ. ಹಾಗಾಗಿ ಇಂಥ ಉಷ್ಣ ಪದಾರ್ಥಗಳನ್ನು ತಿನ್ನೋದನ್ನು ನಿಲ್ಲಿಸ್ತಿದ್ರೆ ಮತ್ತೆ ಪದೇ ಪದೇ ಬರ್ತಾ ಇರ್ತದೆ. ಹಾಗಾಗಿ ಒಂದು ಸರಿ ನಿಧಾನ ಅದು ಕ್ಯೂರ್ ಆದಮೇಲೆ ಅದು ಮತ್ತೆ ನಿಮ್ಮ ಆಹಾರ ಪದ್ಧತಿಯನ್ನು, ಒಳ್ಳೆಯ ಆಹಾರ ಪದ್ಧತಿಯನ್ನು, ಸೊಪ್ಪು ತರಕಾರಿ ಹಣ್ಣುಗಳನ್ನು ಯಥೇಚ್ಛವಾಗಿ ಬಳಸೋದು, ಫ್ರೆಶ್ ಆಗಿರೋ ಆಹಾರ ತಿನ್ನೋದು, ಊಟದಲ್ಲಿ ತುಪ್ಪವನ್ನು ಬಳಸೋದು, ಈ ರೀತಿ ರೂಢಿಯಲ್ಲಿ ಇಟ್ಕೊಂಡ್ರೆ ಮತ್ತೆ ಪೈಲ್ಸ್ ಬರೋದಿಲ್ಲ. ಆದ್ಮೇಲೆ ಈ ಒಂದು ಮನೆಮದ್ದುಗಳನ್ನು ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣುಮಕ್ಕಳು, ಕಿಡ್ನಿ ಸಮಸ್ಯೆ ಇರೋರು ಹಾಗೂ ತೀವ್ರವಾದ ಏನಾದರೂ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥವ್ರು ಅಂಥವ್ರು ಬಳಸಲಿಕ್ಕೆ ಆಗೋದಿಲ್ಲ. ಕೆಲವೊಂದಷ್ಟು ಮಾತ್ರ ಬಳಸಲಿಕ್ಕಾಗ್ತದೆ. ಅವರು ವೈದ್ಯರ ಸಲಹೆಗನುಸಾರವಾಗಿ ಬಳಸ್ಬೋದೇ ಹೊರತು ತಾವೇ ಸ್ವತಃ ನಿರ್ಧಾರ ಮಾಡಲಿಕ್ಕೆ ಆಗೋದಿಲ್ಲ. ಉಳಿದಂತೆ ಎಲ್ಲರೂ ಇದರ ಪ್ರಯೋಜನನ ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಕೆಲವು ಜನ ಬೆಲ್ ಐಕನ್ ಪ್ರೆಸ್ ಮಾಡೋದಿಲ್ಲ. ಹಾಗೆ ಪ್ರೆಸ್ ಮಾಡಲಿಲ್ಲ ಅಂದರೆ ಹೊಸ ಹೊಸ ನೋಟಿಫಿಕೇಷನ್ ನಿಮಗೆ ಬರೋದಿಲ್ಲ. ಅದಕ್ಕೆ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವರು ಬೆಲ್ ಐಕನ್ ಪ್ರೆಸ್ ಮಾಡಿದ್ದೇವೆ ಇಲ್ಲ ಅಂತ ಚೆಕ್ ಮಾಡಿಕೊಂಡು ಅದನ್ನು ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವೀಡಿಯೋಗಳನ್ನು ಕೂಡ ತಾವು ನೋಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ರೋಗಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.